ಗುಂಡೇನಹಳ್ಳಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಾಲ್ಕರಲ್ಲಿ ಭೀಕರ ರಸ್ತೆ ಅಪಘಾತ ಏನು ಸಂಭವಿಸಿದೆ. ಏನು ಅಪಘಾತದ ಸಂದರ್ಭದಲ್ಲಿ ಹದಿಮೂರು ಜನ ಸಾವನ್ನಪ್ಪಿದ್ರು. ಈಗ ಶಿವಮೊಗ್ಗದ ಭದ್ರಾವತಿಯ ತಿಮ್ಮೇನಟ್ಟಿ ಗ್ರಾಮದವರು ಅವರ ಸಂಬಂಧಿಕರೇನಿದ್ದಾರೆ ಅವ್ರು ಬಂದಿದ್ದಾರೆ. ಆ ಚಾಲಕ ಆದರ್ಶನ ತಮ್ಮ ನಮ್ಮ ಜೊತೆಗಿದ್ದಾನೆ. ಯಾವಾಗ ಹೋಗಿದ್ರು ತಮ್ಮ ಇದಕ್ಕೆ ದರ್ಶನಕ್ಕೆ?
ಸೋಮವಾರ ಸೋಮವಾರ ಹೋಗಿದ್ರು.
ಯಾರ್ಯಾರು ಹೋಗಿದ್ರು, ಎದಕ್ಕೆ ಹೋಗಿದ್ರು?
ಇದು ಇದು ಮಹಾರಾಷ್ಟ್ರ ತುಳಜಾ ಭವಾನಿ ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ರು.
ಹ್ಞೂ ಹ್ಞೂ ನಿಮ್ಮ ಈಗ ಏನು ಗಾಡಿ ತೊಗೊಂಡು ಎಷ್ಟು ದಿವಸ ಆಯ್ತು?
ಗಾಡಿ ತಗೊಂಡು ಒಂದು ಹದಿನೈದು ಇಪ್ಪತ್ತು ದಿವಸ ಆಯ್ತು ಸರ್.
ಹ್ಞೂ
ಗಾಡಿ ಮ ಇಲ್ಲೇ ಶಿಕಾರಿಪುರದಲ್ಲಿ ತಗೊಂಡಿದ್ದು.
ಹ್ಞೂ
ಅವರು ಫ್ಯಾಮಿಲಿ ಅವರು ಪೂಜೆ ಗಾಡಿ ತಂದ್ರಲ್ಲ ಹೊಸದು, ಅವಾಗ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋಗಿದ್ದು.
ಹ್ಞೂ ಹ್ಞೂ
ಅವಾಗ ಬರ್ತಾ ಹಿಂಗೆ ನಿನ್ನೆ ನೈಟ್ ಫೋನ್ ಮಾಡಿದಾಗ ಇಲ್ಲಿದ್ದೀನಿ ತಮ್ಮ ಅಂತ ಅಂತ ಹೇಳಿ ಮಾತಾಡ್ದೆ. ಆ ನೈಟ್ ಬಿಟ್ಟಾರೆ ಅಲ್ಲಿಂದ ಬರ್ತಾ ಈ ಥರ ಆಗಿದೆ.
ಹ್ಞೂ ಎಲ್ಲೆಲ್ಲಿ ಹಾಲ್ಟಿಂಗ್ ಆಗಿದೆ?
ಅವರು ಮಹಾರಾಷ್ಟ್ರದಲ್ಲಿ ಹಾಲ್ಟಾಗಿದ್ರು, ಆಮೇಲೆ ಅಲ್ಲಿಂದ ಇಲ್ಲಿ ಸವದತ್ತಿಲಿ ಹಾಲ್ಟಾಗಿರೆ ಅಷ್ಟೇ ಸರ್. ಎರಡು ಎರಡು ಹತ್ರ ಹಾಲ್ಟಾಗಿದ್ದಾರೆ.
ಕೊನೆಯದಾಗಿ ನಿಮ್ಮ ಅಣ್ಣ ಯಾವಾಗ ಫೋನ್ ಮಾಡಿದ್ರು?
ನಿನ್ನೆ ಸಂಜೆ ಸರ್.
ಅಲ್ಲ, ಏನು ಹೇಳಿ ಬರ್ ಬಿಡ್ತಾ ಇದ್ದೇವೆ ಈಗ ಬಂದು?
ಬಿಡ್ತಾ ಇದ್ದೀವಿ, ಎಲ್ಲಿದ್ದೀಯ ಅಣ್ಣ ಅಂತ ಅಂದೆ. ಇಲ್ಲೇ ಚಿಂಚಲಿಯಲ್ಲಿದ್ದೀನಿ, ಇವಾಗ ಹೊರಡ್ತೀವಿ ಅಂತ ಅಂದರು.